ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತು ಏನಪ್ಪ ಅಂತಂದ್ರೆ ಹುಣ್ಚಿ ಪಲ್ಯ ಮಾಡಾಕತ್ತೀನಿ ರೀ. ಅದು ಬೇಳೆ ಒಳಗೆ ಹಾಕಿ ಹುಣ್ಚಿ ಪಲ್ಯ ಮಾಡಾಕತ್ತೀನಿ. ಹುಣ್ಚಿ ಪಲ್ಯ ಹರಿತಾ ಇದ್ದೀನಿ ನೋಡಿರಿ. ಅದು ಕರಿಬೇವಿನ ಗಿಡ ನೋಡಿರಿ, ದೊಡ್ಡದಾಗಿತ್ತು ರೀ ಕರಿಬೇವಿನ ಗಿಡ, ಯಾರೋ ಮುರಿದು ಹೋಗಿಬಿಟ್ಟಿದ್ದಾರೆ. ರಾತ್ರಿ ಟೈಮ್ ಗೊತ್ತಿಲ್ಲ ರೀ ಮುರಿದು ಹೋದದ್ದು. ಎಷ್ಟು ಚಂದಾಗಿತ್ತು, ದಪ್ಪನ ಕೊಲೆನೇ ಮುರಿದು ಬಿಟ್ಟಾರ. ಅದಕ್ಕೆ ಹೇಳ್ತಾ ಇದ್ದೀನಿ, ವಾಯ್ಸ್ ಓವರ್ ಕೊಡಾಕತ್ತೀನಿ ರೀ. ಸ್ವಲ್ಪ ಅಲ್ಲಿ ಟ್ಯಾಕ್ಟ್ರ್ ಹಾದು ಹೊತ್ತು ಸಾಂಗ್ ಹಚ್ಕೊಂಡು ಅದಕ್ಕೆ ಕಾಪಿರೈಟ್ ಬೀಳುತ್ತಂತೇಳಿ ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡಿರಿ. ನೋಡಿರಿ ಹುಣ್ಚೆ ಪಲ್ಯ ಎಷ್ಟು ಚಂದ ಆಗೈತಿ. ಇವತ್ತು ಹುಣ್ಚೆ ಪಲ್ಯ ಹರಿದ್ಬಿಟ್ಟು ಬೇಳೆಗೆ ಹಾಕಿ ಹುಣ್ಚೆ ಪಲ್ಯ ಮಾಡಾಕತ್ತೀನಿ ರೀ. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡಕ್ಕೆ ಕೊಡಕತ್ತೀನಿ ನೋಡಿರಿ. ಪ್ಲೀಸ್ ನನ್ನ ಚಾನಲ್ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಶೇರ್ ಕಮೆಂಟ್ ಮಾಡಿರಿ. ನನ್ನ ಚಾನಲ್ನ ಮುಂದೆ ತೊಗೊಂಬನ್ನಿ, ಎತ್ತರಕ್ಕೆ ತೊಗೊಂಡು ಬನ್ನಿ, ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಬರ್ರಿ ಲಾಗ್ನ ಶುರು ಮಾಡೋಣಂತ. ಒಳಗನೆ ಬೀಜ ಆಗತ್ತೆ ರೀ, ಇದ್ರೊಳಗನೆ ಇರ್ತೈತಿ ಬೀಜ. ನೋಡೋಕೆ ಹೂವಿನ ಥರ ಅನಿಸ್ತದ, ಅದ್ರೊಳಗೆ ಬೀಜ ಇರ್ತೈತಿ. ಒಣಗಿದ ಬಳಕ ಅದನ್ನು ತೆಗೆದು ಇಟ್ಕೊಂಡ್ಬಿಟ್ಟು ಇದನ್ನು ಹಾಗೆ ಇರ್ತೈತಲ್ರಿ. ಮಳೆಗಾಲದಾಗ ಮತ್ತು ಅದನ್ನು ಎರಡೆರಡು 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 ಹೂವು ಮಣ್ಣಿನೊಳಗೆ ಹಾಕಿ ಮ್ಯಾಲೆ ಸ್ವಲ್ಪ ಮಣ್ಣು ಮುಚ್ಚಿದ್ರಾಯ್ತು, ಅದೇ ಮೊಳಕೆ ಬರುತ್ತೆ. ಹೀಗೆ ಸ್ಟಾಕ್ ಇಟ್ಕೊಳ್ಳೋದು ನಾವು. ಮತ್ತೆ ಈ ಟೈಮ್ನೊಳಗೆ ಬರುತ್ತೆ ರೀ. ಮತ್ತೆ ನೋಡಿರಿ ಹಂಗೆ ಎಷ್ಟಾಗೈತೆ ನೋಡಿರಿ, ಅದು ಗಿಡ ಎಷ್ಟು ಹತ್ರ ಆಗ್ಬಿಟ್ಟೈತಿ. ಇವತ್ತು ಇದ್ರದ ನೋಡಿರಿ ಪಲ್ಯ ಚಂದ ಆಗತ್ತೆ ಇದು ಪಲ್ಯ. ನೋಡ್ರಿ ಹೊಸ್ಲು ಪೂಜೆ ಮಾಡಿನಲ್ಲ, ಹೊಸ್ಲಿಗೆ ವಿಭೂತಿ ಕುಂಕುಮ ಭಂಡಾರ ಹಚ್ಚಿನಲ್ಲ, ಅದು ಕುಂಕುಮದ್ದು ಕೊಂತೈತೆ ನೋಡ್ರಿ ಕೈ. ಇವಾಗ ಟೈಮ್ ಆರು ಗಂಟೆ ಆಗೈತೆ ರೀ ಬೆಳಗ್ಗೆ. ಇನ್ನೂ ಸೂರ್ಯ ಹೊರಗೆ ಬಂದಿಲ್ಲ, ಬರೋದ್ರಾಗದನ. ಇಷ್ಟು ಎಲ್ಲ ಐತೆ ನೋಡ್ರಿ, ಇದೆಲ್ಲ ಹುಣ್ಚಿ ಪಲ್ಯ. ಇದೆಲ್ಲ ಇದೆಲ್ಲ ಬೀಜಕ್ಕೆ ಬಿಡ್ತೇನೆ ರೀ. ಇದಿಷ್ಟು ಎಲ್ಲ ಬೀಜ ಆಗ್ತೈತಿ. ಇಷ್ಟು ಎಲ್ಲ ನೋಡ್ರಿ, ಇದಿಷ್ಟು ಬೀಜ ಆಯ್ತಂದ್ರೆ ಬೇರೆದವ್ರು ಕೇಳ್ತಾರೆ ರೀ, ಆಜು ಬಾಜುದವರು ಹೊಲ ತೋಟ ಇದ್ದವರು ಸ್ವಲ್ಪ ಬೀಜ ಕೊಡಿ ಅವ್ವ ಅಂಥೇಳಿ ಅಂತಾರೆ. ಸ್ವಲ್ಪ ಕೊಟ್ಟು ಅವರು ತೋಟದಾಗ ಹಾಕಲಿ ಅಂತ ಬೀಜ ಹಿಡ್ದಿಡೋದು.
ಒಳಗೆ ಬ್ಯಾಳೆ ಕುದಿಯಾಕತ್ತೈತ್ರಿ. ಇದಿಷ್ಟು ಪಲ್ಯ ಹರ್ಕೊಂಡು ಹೋಕ್ಕಿನಿ. ಚಂದ ಆಗತ್ತೆ ರೀ ಇದು. ನಮ್ಮ ಕಡೆ ಸ್ಪೆಷಲ್ ನೋಡ್ರಿ ಇದು. ಉತ್ತರ ಕರ್ನಾಟಕ, ಸಾರಿ ಕಲ್ಯಾಣ ಕರ್ನಾಟಕ. ಸಾಕು ನೋಡ್ರಿ, ಒಂದು ಪುಟ್ಟಿ ಆಯಿತು. ಇದಿಷ್ಟು ತೊಳ್ಕೊತೀನಿ ರೀ. ಇವಾಗ ನೋಡ್ರಿ ಈ ಥರ ಐತೆ ನೋಡ್ರಿ. ಇನ್ನೂ ಹೊರಗೆ ಬರೋದ್ರಾಗೆ ಅದನ್ನು ಸೂರ್ಯ ಇನ್ನೂ ಪೂರ್ತಿ ಹೊರಗೆ ಬಂದಿಲ್ಲ ನೋಡ್ರಿ. ಕನಕಾಂಬರ ಹೂವು, ಸಾರಿ ಸೇವಂತಿಗೆ, ಬಿಳಿ ಸೇವಂತಿಗೆ ಈ ಥರ ನೋಡ್ರಿ. ಬಾದಾಮಿ ಗಿಡ ಇಷ್ಟೊಂದು ದೊಡ್ಡದಾಗೈತಿ. ಎರಡು ವರ್ಷದ ಗಿಡ ಐತಿ ಅದು. ಇನ್ನೂ ಎರಡು ವರ್ಷ ಆಗಿಲ್ಲ ಗಿಡ ಹಚ್ಚಿ, ಒಂದು ವರ್ಷ ಆಗಿದೆ. ಬಕೆಟ್ ನೀರು ತುಂಬಿಟ್ಟಿನಿ, ಇದ್ರೊಳಗೆ ಹಾಕಿ ತೊಳೆಯನ್ರಿ ಸ್ವಚ್ಛಗ ಚಂದಾಗ. ನೋಡ್ರಿ ರಾತ್ರಿ ಏನು ಮನುಷ್ಯರು ಮಾಡ್ಯಾರೋ ಏನು ದನನೋ ಮಾಡೈತೋ ಬಾದಾಮಿ ಗಿಡ ಚಂದಾಗಿತ್ತು ರೀ. ಬಾದಾಮಿ ಗಿಡ ಎಲ್ಲ ನೋಡ್ರಿ ಕೆಳಗೆಲ್ಲ ಹೆಂಗಾಗೈತೆ ನೋಡ್ರಿ. ಈ ಥರ ಮಾಡಿಬಿಟ್ಟ ನೋಡ್ರಿ. ನಾ ಗಿಡಗಳು ಜೋಪಾನದಿಂದ ಬೆಳೆಸ್ತೀನಿ ರೀ ಭಾಳ ಚಂದಾಗ. ಹಿಂಗಾತ ನೋಡ್ರಿ ಜೀವಕ್ಕೆ ಭಾಳ ಅಂದ್ರೆ ಭಾಳ ಒಂಥರ ನೋವು ಅನ್ಸತ್ತೆ ರೀ ಗಿಡಗಳು ಏನು ರೀ ಹಿಂಗೆ ಹಾಳಾದವು ಅಂತಂದಾಗ. ಆಯ್ತು ನೋಡ್ರಿ ತೊಳ್ಕೊಳೋದು. ಇಷ್ಟು ಪಲ್ಯ ಸಿಕ್ಕೈತೆ ನೋಡ್ರಿ. ಸ್ವಲ್ಪ ಪುದೀನ ತೊಗೊಂಬರೋಣ್ರಿ.
ನೋಡ್ರಿ ಇಲ್ಲಿನೂ ಐತಿ ಹುಣ್ಸೆ ಪಲ್ಯ. ಈ ಥರ ಎಲ್ಲ ಹಾಕಿಟ್ನಿ. ಮೊನ್ನೆ ಒಬ್ಬಾಕಿ ಅಮ್ಮ ಬಂದು ಹರ್ಕೊಂಡು ಹೋಗ್ಯಾಳ್ರಿ ಎಲ್ಲ. ಅಷ್ಟೊಂದೇನು ಇದಿಲ್ಲ, ಸ್ವಲ್ಪ ಬೀಜ ಆಗಲಿ ಅಂತ. ಆಮೇಲೆ ಕುಂಬಳಕಾಯಿ ನೋಡ್ರಿ, ಕುಂಬಳ ಬಳ್ಳಿ, ಕುಂಬಳ ಪೂಜೆ ದೊಡ್ಡ ದೊಡ್ಡ ಪೂಜೆ ಮಾಡ್ಬೇಕಾದ್ರೆಲ್ಲ ಹೊಡಿತೀವಲ್ರಿ, ಬಾಗಿಲಿಗೆ ಆಯಿತು, ದೇವ್ರ ಮುಂದೆ ಆಯಿತು. ಇಲ್ಲಿ ನೋಡ್ರಿ ಪುದೀನ ನೋಡ್ರಿ ಎಷ್ಟು ಚಂದಾಗೈತೆ ಪುದೀನ. ಇವಾಗ ಇದನ್ನು ಹರ್ಕೊಳ್ಳೋಣ್ರಿ. ಇಲ್ಲಿ ಯಾರು ತೊಗೊಳಕ್ಕೆ ಬರಲ್ರಿ. ಇದೇ ಸಿಟಿ ಒಳಗಾಗಿತ್ತು ಅಂತಂದ್ರೆ ಮಾರ್ತಿತ್ತು ರೀ, ಹಳ್ಳಿ ರೀ ಇದು. ಆಮೇಲೆ ಟೊಮೆಟೊ ಗಿಡ ನೋಡಿರಿ, ಇದು ಟೊಮೆಟೊ. ಇದಿಷ್ಟು ಎಲ್ಲ ನೋಡ್ರಿ, ಇದು ಪುದೀನ ಇಲ್ಲಿದು ಹಿಡ್ದು ಅಲ್ಲಿವರೆಗೂ ನೋಡ್ರಿ ಎಷ್ಟೈತಿ. ಇನ್ನೂ ಹಂಗೆ ಬಿಟ್ರೆ ಏನು ರೀ ಚಿಗಿತಾನೆ ಹೋಗುತ್ತಿದು, ಅಷ್ಟು ಚಿಗಿತೈತಿ. ಇಲ್ಲಿಷ್ಟು ಇದೈತಿ ನೋಡ್ರಿ, ಮತ್ತು ಅಲ್ಲೆಲ್ಲ ಐತಿ, ಮತ್ತು ಅಲ್ಲಿ ಐತಿ ನೋಡ್ರಿ. ಅಲ್ಲಿ ಬರೇ ಒಂದು ಕಡ್ಡಿ ಇದ್ರೆ ಸಾಕು ಇದಕ್ಕೆ. ಸಾಕ್ರಿ ಇಷ್ಟು. ಜಾಸ್ತಿ ಆದ್ರೆ ಮತ್ತೆ ಇದೇ ಸ್ಮೆಲ್ ಜಾಸ್ತಿ ಆಗುತ್ತೆ, ಚಂದ ಅನ್ಸಂಗಿಲ್ಲ. ನೋಡ್ರಿ ತುಳಸಿ ನೋಡ್ರಿ, ಇಷ್ಟು ಎಲ್ಲ ತುಳಸಿ ನೋಡ್ರಿ, ಎಲ್ಲ ಹೋಗ್ಯಾವ್ರಿ ಗಿಡಗಳೆಲ್ಲ ಹೋಗ್ಬಿಟ್ಟವು. ಈಗ ನೋಡ್ರಿ ಸೂರ್ಯ ಬರಾಕತ್ತಾನ, ಈಗ ಹೊಂಟ ನೋಡ್ರಿ ಸೂರ್ಯ. ಹಾಂ, ಏಳು ಗಂಟೆ ಆಗೈತಿ. ಏಳು ಗಂಟೆಗೆ ನಮ್ಗೆ ಸೂರ್ಯ ಬರಾಕತ್ತಾನ ನೋಡ್ರಿ. ಈಗ ಏಳು ಗಂಟೆ ಮ್ಯಾಗ ಸೂರ್ಯ ಹುಟ್ಟಾಕತ್ತಾನ ನೋಡ್ರಿ. ಇವಾಗ ಬ್ಯಾಳೆ ಕುದಿಯಾಕಿಟ್ಟೀನಿ ನೋಡ್ರಿ, ಬ್ಯಾಳೆ ಕುದಿಯಾಕತ್ತೈತಿ ನೋಡ್ರಿ ಸ್ನೇಹಿತರೆ. ಇವಾಗೇನು ಇದು ಹುಣ್ಸೆ ಪಲ್ಯ ಹರ್ಕೊಂಬಂದಿನಲ್ಲ, ಇದನ್ನು ಇಳಿಗೆ ಒಳಗೆ ಸಣ್ಣಗೆ ಹೋಳು ಇಟ್ಕೊತೀನಿ ರೀ. ಇದು ಭಾಳ ಚೂಪು ಐತ್ರಿ ಇಳಿಗೆ, ಒಂದೇ ಕೈಲೇ ಮಾಡಕ್ಕೆ ಹೋದ್ರೆ ನಮ್ಮ ಕೈನೇ ಕಟ್ಟಾಗಿಬಿಡ್ತೈತ್ರಿ, ಆ ಥರ ಐತಿ. ಇದನ್ನು ಹೋಳ್ಕೊಂಬಿಟ್ಟು ಆಮೇಲೆ ಸಿಗ್ತೀನಿ ರೀ ನಿಮಗೆ. ಈಗ ನೋಡ್ರಿ ಈ ಥರ ಸಣ್ಣಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದ್ರಾಗ ಪುದೀನಾನು ಕಟ್ ಮಾಡೀನಿ ರೀ. ಇಲ್ಲ ನೋಡ್ರಿ ಪುದೀನ, ಸಣ್ಣ ಪುದೀನಾನು ಕಟ್ ಮಾಡೀನಿ. ಆಮೇಲೆ ಕರಿಬೇವು ರೀ, ಇಲ್ಲ ಐತೆ ನೋಡ್ರಿ ಕರಿಬೇವು, ಕರಿಬೇವನು ಕಟ್ ಮಾಡೀನಿ. ಇದಿಷ್ಟು ಏನು ಬ್ಯಾಳೆ ಕುದಿಯಾಕತ್ತೈತಲ್ಲ ಅಲ್ಲಿ ಹಾಕಿಬಿಡಣ್ರಿ. ಅದಕ್ಕೆ ಹುಣ್ಚಿ ಪಲ್ಯ, ಪುದೀನ, ಕರಿಬೇವು ಮಸ್ತಾಗತ್ತೆ ನೋಡ್ರಿ. ಇದನ್ನ ಒಂದು ಸಾರಿ ನೀವು ತಿಂದು ನೋಡ್ಬೇಕ್ರಿ. ಇಲ್ಲಿ ನೋಡ್ರಿ, ಬ್ಯಾಳೆ ಎಲ್ಲ ಕುದ್ದೈತಿ. ಇವಾಗ ಪಲ್ಯ ಹಾಕ್ತೀನಿ ನೋಡ್ರಿ. ಇದಕ್ಕೆ ಚಂದಾಗತ್ತೆ ರೀ, ಟೇಸ್ಟ್ ಸೂಪರಾಗಿರ್ತೈತಿ. ಮೊನ್ನೆ ಐದು ಥರ ಕಾಳು ಹಾಕಿದ್ದೀನಿ ರೀ, ಐದು ಥರ ಕಾಳು ಹಾಕಿಬಿಟ್ಟು ಮಾಡಿದ್ದೆ. ಇವತ್ತು ಬ್ಯಾಳೆ ಒಳಗೆ ಹಾಕ್ತೀನಿ ನೋಡಿರಿ, ಬ್ಯಾಳೆ ಒಳಗೆ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ, ಚಂದ ಆಗತ್ತೆ ರೀ. ಇದಕ್ಕೇನೈತಿ, ಇದು ಸ್ವಲ್ಪ ಬೆಂದ ಬಳಕ ಹಸಿಮೆಣ್ಸಿನ್ಕಾಯಿ, ಉಪ್ಪು, ಜೀರಿಗೆ ಇಷ್ಟು ಮಿಕ್ಸಿ ಮಾಡಿಬಿಟ್ಟು ಹಾಕ್ಬೇಕ್ರಿ ಅದಕ್ಕೆ. ಈಗ ನೋಡಿರಿ, ಹುಣ್ಚಿ ಪಲ್ಯ ಅಲ್ಲಿ ಕುದಿಯಾಕಿಟ್ನಲ್ಲ, ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು ಇಷ್ಟು ಹಾಕಿ ನೋಡಿರಿ. ಇದಕ್ಕೇನು ಹಾಕಲ್ಲ, ಕರಿಬೇವು ಏನೂ ಹಾಕಲ್ಲ. ಇದು ಕರಿಬೇವು ಅದಕ್ಕೆ ಹಾಕಿಬಿಟ್ಟು ಆಲ್ರೆಡಿ ಕುದಿಯೋದಕ್ಕೆ. ಈಗ ಇದನ್ನು ಮಿಕ್ಸಿ ಮಾಡ್ಕೊತೀನಿ ರೀ. ಮಿಕ್ಸಿ ಮಾಡ್ಕೊಂಬಿಟ್ಟು ಅದಕ್ಕೆ ಹಾಕ್ತೀನಿ. ಈಗ ನೋಡಿರಿ, ಇದು ಮಿಕ್ಸಿ ಮಾಡ್ಕೊಂಬಂತೀನಿ ನೋಡಿರಿ, ಈ ಥರ ಆವಡ್ಸೋದು. ಇದನ್ನು ನೋಡಿರಿ, ಈ ಥರ ಕುದ್ದೈತೆ ನೋಡಿರಿ. ಇದಕ್ಕೆ ಅರಿಶಿನ ಅದು ಹಾಕ್ತೀನಿ ಆಮೇಲೆ. ಈಗ ನೋಡಿರಿ, ಅರಿಶಿನ ಹಾಕೀನಿ, ಅದಕ್ಕೆ ಬೆಳ್ಳುಳ್ಳಿ ಹಾಕ್ತೀನಿ ನೋಡಿರಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಈಗ ಇದನ್ನು ಇಷ್ಟ ಕುದಿಯಕ್ಕೆ ಬಿಟ್ಬಿಡೋಣ ರೀ ಅದನ್ನು. ಹ್ಞೂ ಈಗೇನೈತಿ, ಈಗ ನೋಡಿರಿ, ಇದು ಹುಣ್ಚಿ ಪಲ್ಯ ಏನು ಮಾಡಿದ್ನಲ್ಲ ಎಲ್ಲ ಕುದಿಸ್ಕೊಂಡು ನೋಡಿರಿ. ಈಗ ಇದನ್ನು ಮುಗುಚ್ಕೋಬೇಕು ನೋಡಿರಿ, ಎಲ್ಲ ಹಣ್ಣು ಕುದ್ದೈತಿ. ನಿಮಗೊಂದು ಹೇಳ್ಬೇಕಂತಂದ್ರೆ, ನಾವು ಬ್ಯಾಳಿ ಮನೆಯೊಳಗೆ ಮಾಡ್ತೀವಿ ರೀ. ತೊಗರಿ ಬೆಳಿತೀವಿ, ತೊಗರಿ ಬೆಳೆದ್ಬಿಟ್ಟು ಅವು ತೊಗರಿನ ನೀರಾಗ ಹಾಕಿ ಅವು ನೆನೆಸಿ ಒಣಗಿಸ್ಬಿಟ್ಟು ಹುರಿತೀವಿ ರೀ. ಹುರಿದು ಬ್ಯಾಳಿ ಮಾಡ್ಕೊತೀವಿ ರೀ. ಬ್ಯಾಳಿ ಮಾಡಿಕೊಂಡು ಅದೆಲ್ಲ ಸೊಟ್ಟಿ ಅದಕ್ಕೆ ಕೇರಿ ಮನ್ಯಾಗ ಬ್ಯಾಳಿ ಮಾಡಿ ಇಟ್ಕೊತೀವಿ ರೀ. ಹೀಗಾಗಿ ನಿಮಗೇನು ಇಲ್ಲಿ ಸ್ವಲ್ಪ ಲೈಟಾಗಿ ಕಪ್ ಕಪ್ ಹತ್ತೈತಲ್ಲ, ಇದೇನಲ್ಲ ತೊಗರಿ ಅದು ಸೊಟ್ಟಿ ರೀ. ಅವು ನಾವು ಎಷ್ಟೇ ಕ್ಲೀನ್ ಮಾಡಿರ್ತೀವಿ ಅಂದ್ರೆ ಒಳಗೆ ಒಂದೊಂದು ಉಳ್ಕೊಂಡಿರ್ತೈತೆ ಅದು. ಇಷ್ಟೇ ನೋಡಿರಿ. ನಾವು ಅಂಗಡಿ ಒಳಗೆ ಬ್ಯಾಳಿ ತರೋದಲ್ಲ ರೀ, ಮನೆಯೊಳಗೇ ಮಾಡ್ಕೊತೀವಿ ರೀ ಬ್ಯಾಳಿ ಅದೆಲ್ಲ. ನೋಡಿರಿ ಎಷ್ಟು ಚಂದಾಗೈತಿ. ಇವಾಗೆ ನೀವು ಏನರ ಉಪ್ಪು ಅದು ಕಮ್ಮಿ ಬಿದ್ದಿತ್ತು ಅಂದ್ರೆ ರುಚಿ ನೋಡಿಕೊಂಡು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತಂದ್ರೆ ಹಾಕ್ಕೋಬೋದು. ನೋಡಿರಿ ನೋಡಿರಿ ಎಷ್ಟು ಚಂದಾಗೈತಿ ನೋಡಿರಿ ಬ್ಯಾಳಿ, ಘಮ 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 ಅನ್ನಕತ್ತೈತಿ, ಹೋಗ ಬರ್ತಿರ್ಬೋದು. ಹ್ಞೂ ಇದ್ರ ಜೊತೆ ಚಪಾತಿ ರೀ, ಚಪಾತಿ ಜೊತೆ ಕಾಂಬಿನೇಷನ್ ಚಪಾತಿಗೆ ರೊಟ್ಟಿಗೆ ಚಂದ ಆಗತ್ತೆ ರೀ ಪಲ್ಯ, ಮಸ್ತ್ ಆಗತ್ತೆ ರೀ. ಇಲ್ಲಿ ಹಿಟ್ಟು ನಾದಿಟ್ಟೇನಿ ರೀ. ಇದು ನೋಡಿರಿ, ಮನೆಯೊಳಗೇ ಗೋಧಿ ಇರುತ್ತೆ ರೀ, ಗೋಧಿ ಬೀಸಿರುವಂಥ ಗೋಧಿ. ಇಲ್ಲಿ ನೋಡಿರಿ, ಇಷ್ಟು ನೋಡಿರಿ ಈ ಥರ ಐತೆ ನೋಡಿರಿ, ಇಷ್ಟು ಜಿಗುಟು ಇಷ್ಟು ಜಿಗುಟು ಐತೆ ನೋಡಿರಿ. ಹೋಳಿಗೆ ಬರ್ತಾವೆ ರೀ, ಇದಕ್ಕೆ ಬೇಕಾದಂಗೆ ಹೋಳಿಗೆ ಬರ್ತಾವೆ ನೋಡಿರಿ. ನಾವು ಜಾಸ್ತಿ ಹೇಳ್ಬೇಕಂತಂದ್ರೆ ಅಂಗ್ಡಿಯಾಗ ತರೋದು ಭಾಳ ಅಂದ್ರೆ ಭಾಳ ಕಡಿಮೆ. ಗೋಧಿ ಬೀಸಿರ್ತೀವಲ್ಲ ರೀ, ಗೋಧಿ ತೊಗೊಂಡು ಬೀಸಿ ಈ ಥರ ಮಾಡಿರ್ತೀವಿ. ಈ ಥರ ತಿನ್ನೋದ್ರೊಳಗೆ ಒಂದು ಹೆಲ್ತಿ ಇರ್ತೈತೆ ರೀ. ಈಗೆಲ್ಲ ನೂರೆಂಟು ಕಾಯಿಲೆ ರೋಗ ರುಜಿನ ಎಲ್ಲ ಬಂದಾವೆ ರೀ. ಹೀಗಾಗಿ ಅಂಗಡಿಯಂದು ಭಾಳ ಅವಾಯ್ಡ್ ಮಾಡ್ತೀನಿ ರೀ ನಾನು. ಅಂಗಡಿ ಒಳಗಿಂದ ಹಿಟ್ಟು ತರ್ಸೋದಲ್ಲಿ ಅಲ್ಲಿ ಮಾಡ್ತೀನಿ, ತರಿಸ್ತೀನಿ ಅಂದ್ರೆ ಅಕಲ್ಪಿ ಯಾವಾಗೋ ಒಂದು ಸರಿ ಅಷ್ಟೇ. ಅದು ಹರ್ಕತ್ತಿತ್ತು ಅಂತಂದಾಗ ಅಷ್ಟೇ ಅಂಗಡಿಯಿಂದ ತರ್ಸಿರ್ತೀನಿ. ಜಾಸ್ತಿ ಅಂದ್ರೆ ಹಿಂಗೆ ಉಪಯೋಗ ಮಾಡೋದು ನಾವು. ನೋಡಿರಿ, ಬೇಕಾದಂಗೆ ಹೋಳಿಗೆ ಬರ್ತಾವೆ ರೀ. ಇದೇ ಹಿಟ್ಟಿನಿಂದನೇ ಹೋಳಿಗೆ ಮಾಡ್ತೀನಿ ನಾನು ಬೇಕಾದಂಗೆ. ಈ ಥರ ಐತೆ ನೋಡಿರಿ ನಮ್ಮ ಜೀವನ. ಪಲ್ಯ ಅಂತೂ ರೆಡಿ ಆಯ್ತು ರೀ. ಇವಾಗ ಚಪಾತಿ ಮಾಡ್ತೀನಿ. ಮಕ್ಕಳು ಸ್ಕೂಲ್ಗೆ ಹೊಂಟ್ರೆ ಅವ್ರಿಗೆ ಬಡ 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 ಚಪಾತಿ ಮಾಡಿ ಊಟ ಮಾಡಿ ಕಳಿಸಿ ಆಮೇಲೆ ನಿಮಗೆ ಸಿಗ್ತೀನಿ ರೀ ನಾನು. ನೋಡಿ ಸ್ನೇಹಿತರೆ, ತಟ್ಟೆ ರೆಡಿ ಆಯ್ತು ಈಗ ಊಟದ ತಟ್ಟೆ. ನೋಡಿರಿ, ಮಾಡಿರುವಂಥ ಹುಣ್ಚಿ ಪಲ್ಯ, ಇದು ಸ್ವಲ್ಪ ತುಪ್ಪದ ಹೀರೆಕಾಯಿ ಪಲ್ಯ ಇತ್ತು, ಶೇಂಗಾ ಹಿಂಡಿ, ಗಜ್ಜರಿ, ಚಪಾತಿ, ಎರಡು ಸೈಡಿಗೆ ಹುರಿದಿರುವಂಥ ಮೆಣಸಿನ್ಕಾಯಿ. ಇಷ್ಟ ಆಯ್ತು ನೋಡಿರಿ ನಮ್ಮದು ಅಡುಗೆ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Take care, bye.